Relay. Hello sir, track clear ಮಾಡ್ರಿ ಯಜಮಾನ್ರೆ, ಟ್ರ್ಯಾಕ್ ಕ್ಲಿಯರ್ ಮಾಡ್ರಿ. ಬಾಲಕಿಯರ ವಿಭಾಗದ ರಿಲೇ ಸ್ಪರ್ಧೆಗಳು ನಡೀತಾ ಇದೆ. ದಯವಿಟ್ಟು ಟ್ರ್ಯಾಕ್ ಮಧ್ಯದಲ್ಲಿ ಯಾರೂ ಕೂಡ ಹೋಗ್ಬೇಡಿ. ಏ ತಮ್ಮ, ಸರ್ಕೊಂಡ್ರೆ ಎಲ್ಲ ಈ ಕಡೆ ಬನ್ನಿ, ಎಲ್ಲ ಬಿಡ ಈ ಕಡೆ ಬನ್ನಿ ಎಲ್ಲ. ಏ ಬ್ರದರ್, ಟ್ರ್ಯಾಕ್ ಹೊರಗೆ ಬರ್ರಿ ಎಲ್ಲ. Rajesh sir ready? ಅಣ್ಣ ಸ್ವಲ್ಪ ನಿಮಗೆ ಬ್ರದರ್ ಯಜಮಾನ್ರೆ ಸ್ವಲ್ಪ ಹೊರಗಡೆ ಹೋಗಿ ಸರ್, ಮಕ್ಕಳು ಹೊರ್ತಾ ಇದ್ದಾರೆ. ಯಜಮಾನ್ರೆ ಹೊರಗೆ ಬನ್ನಿ. Sir ready? Rajesh sir ready? Sir ready? 1 2 3 4. Sir ready? ಏ ತಮ್ಮ, ಈ ಸೈಡ್ ಹೋಗ್ರು, ಸೈಡ್ ಹೋಗ್ರು, ಟ್ರ್ಯಾಕ್ ಬಿಟ್ಟು ಅದೇ ಒಂದು ಸ್ವಲ್ಪ ಸೈಡ್. ನಾನು ಸರ್ ರೆಡಿ ಮಾಡ್ಕೊಳ್ಳಿ.
ಅಲ್ಲೇ
ಲೇಟ್ ಮಾಡಬೇಡಿ ಸರ್,
ಟ್ರ್ಯಾಕ್ ಖಾಲಿ ಮಾಡ್ರಿ. ಅಲ್ಲೇ ರಿಲೇ ಓಟವನ್ನು ಬಿಡ್ತಾ ಇದ್ದಾರೆ, ಬೇಗ ಟ್ರ್ಯಾಕ್ ಖಾಲಿ ಮಾಡಿ.
ದಯವಿಟ್ಟು ಟ್ರ್ಯಾಕ್ ಒಳಗಡೆ ಬರಬೇಡಿ ಯಾರು ಕೂಡ. ಬ್ರದರ್ ತಮ್ಮ, ನಿನಗೆ ಹೇಳ್ತಿರೋದಪ್ಪ, ಒಂದ್ ಸ್ವಲ್ಪ ಈ ಕಡೆ ಬರ್ರು. Sir ready?
Track ಖಾಲಿ ಮಾಡ್ರಿ.
ಟ್ರ್ಯಾಕ್ ಸರ್, ಟ್ರ್ಯಾಕ್ ಅಲ್ಲಿ ಮಧ್ಯೆ ಬರಬೇಡಿ ಸರ್ ದಯವಿಟ್ಟು.
ಟ್ರ್ಯಾಕ್ ಹೋಡ್ರಿ.
ಏ ಬರ್ರಿ ತಮ್ಮ, ಮೊಬೈಲ್ ರಾಜ ಬಾರ ಈ ಕಡೆ ಬಾರ.
ಟ್ರ್ಯಾಕ್ ಅಲ್ಲಿ ಯಾರು ಬರ್ಬೇಡಿ.
ಹರಪನಹಳ್ಳಿ ಗ್ರಾಮೀಣ ಕಬಡ್ಡಿ ಬಾಲಕರು, ಹರಪನಹಳ್ಳಿ ಗ್ರಾಮೀಣ ತೆಲುಗು ಮತ್ತು ಹರಪನಹಳ್ಳಿ ಗ್ರಾಮೀಣ ಕಬಡ್ಡಿ ಬಾಲಕರು. ಅಣ್ಣ ತಗೊಳ್ಳಿ, ಟ್ರ್ಯಾಕ್ ಕ್ಲಿಯರ್ ಮಾಡಿ ಸರ್ ದಯವಿಟ್ಟು. ಸರ್ ಮಕ್ಕಳು ಓಡ್ತಾ ಇದ್ದಾರೆ, ಟ್ರ್ಯಾಕ್ ಮಧ್ಯೆ ಪ್ರವೇಶ ಮಾಡಬೇಡಿ. ಏ ನಿಮಗೆ ಹೇಳೋದು ಅರ್ಥ ಬಿಡ.
ಟ್ರ್ಯಾಕ್ ಕ್ಲಿಯರ್ ಮಾಡಿ, ದಯವಿಟ್ಟು ಸರ್ಕೊಳ್ರಿ, ಟ್ರ್ಯಾಕ್ ಅಲ್ಲಿ ಬರಬೇಡಿ ಅಣ್ಣ.
ಓಡಿ ಬರ್ತಾ ಇದ್ದಾರೆ, ಟ್ರ್ಯಾಕ್ ಖಾಲಿ ಮಾಡಿ. ಅಲ್ಲಿ ರಿಲೇ ಓಟ ಇಲ್ಲಿ ಟ್ರ್ಯಾಕ್ ಅಲ್ಲಿ ಬರೋರು ಸೈಡ್ಗೆ ಬರ್ರಿ, ಸೈಡ್ಗೆ ಬರ್ರಿ, ಟ್ರ್ಯಾಕ್ ಖಾಲಿ ಮಾಡ್ರಿ.
ಸರ್ಕೊಳ್ಳ ಅಲ್ಲ, ಏ ತಮ್ಮ ಬರ್ರಿ ಈ ಕಡೆ.
ಅಲ್ಲಿ ಓಡಿ ಬರ್ತಾ ಇದ್ದಾರೆ, ಓಡಿ ಬರ್ತಾ ಇದ್ದಾರೆ.
ಟ್ರ್ಯಾಕ್ ಅಲ್ಲಿ ಯಾರು ಸರ್ಕೊಳ್ರಿ, ಟ್ರ್ಯಾಕ್ ಅಲ್ಲಿ ಮತ್ತೆ ಬರಬೇಡಿ ದಯವಿಟ್ಟು. ಟ್ರ್ಯಾಕ್ ಮಧ್ಯೆ ಬರಬೇಡಿ ಅವರು, ಟ್ರ್ಯಾಕ್ ಕ್ಲಿಯರ್ ಮಾಡಿ ಸರ್ಕೊಳ್ಳ. ಹಿಂದಕ್ಕೆ ಪ್ರೇಕ್ಷಕರೆಲ್ಲ ದಯವಿಟ್ಟು ಹಿಂದಕ್ಕೆ ಸರ್ಕೋಬೇಕು.
ಮಂಜಣ್ಣ, ಸ್ಟೇಡಿಯಂ ಮಂಜಣ್ಣ ಎಲ್ಲಿದ್ರು ಇಲ್ಲಿ ವೇದಿಕೆ ಹತ್ರ ಬರ್ರಿ. ಮಂಜಣ್ಣ, ಮಂಜಣ್ಣ, ಸ್ಟೇಡಿಯಂ ಮಂಜಣ್ಣ ಎಲ್ಲಿದ್ರು ಇಲ್ಲಿ ವೇದಿಕೆ ಹತ್ರ ಬರ್ರಿ.
ಟ್ರ್ಯಾಕ್ ಕ್ಲಿಯರ್ ಮಾಡಿ. ನಿಮ್ಮ ಐಡಿ ಕಾರ್ಡನ್ನೆಲ್ಲ ಟೀಚರ್ಸ್ ಕಡೆ ಕೊಟ್ಬಿಡಿ ಪುಟ. Manjunath sir, relay baton, stadium Manjunath sir, baton sir.
Maidur Vikas ಇವರು ಎಲ್ಲಿದ್ರು ವೇದಿಕೆ ಹತ್ರ ಬರ್ರಿ, ನಿಮ್ಮ ಸರ್ ಕಾಯ್ತಾ ಇದಾರೆ ಇಲ್ಲಿ.
ಪ್ರಾಥಮಿಕ ವಿಭಾಗದ 200 ಮೀಟರ್ ಓಟದ ಬಾಲಕಿಯರ ಸ್ಪರ್ಧೆಯಲ್ಲಿ ವಿಜೇತರಾಗಿರ್ತಕ್ಕಂಥ ಸಾವಿತ್ರಿ 200 ಮೀಟರ್ ಓಟ, ಸುಮಾ ಎಚ್ ದ್ವಿತೀಯ ಸ್ಥಾನ. GHS girls Telagi, MBRS Kannayakkalli ಇವರು ಬಂದು ಪ್ರಶಸ್ತಿ ಪತ್ರ ಮತ್ತು ಬಹುಮಾನವನ್ನು ಪಡ್ಕೋಬೇಕು. 200 ಮೀಟರ್ ಓಟದಲ್ಲಿ ದ್ವಿತೀಯ ಸ್ಥಾನ ಗಳಿಸಿರ್ತಕ್ಕಂಥ ಪ್ರಾಥಮಿಕ ಶಾಲಾ ವಿಭಾಗದ ಸಾವಿತ್ರಿ ಸುಮಾ ಬೇಗ ಬಂದು ಇಲ್ಲಿ ಸರ್ಟಿಫಿಕೇಟ್ ಮತ್ತು ಬಹುಮಾನವನ್ನು ಪಡ್ಕೋಬೇಕು. ಸರ್.
ಸರ್, ದಯವಿಟ್ಟು ಟ್ರ್ಯಾಕ್ ತೆರವುಗೊಳಿಸಿ ಸರ್.